ಹಾಯ್, ಹಲೋ, ನಮಸ್ಕಾರ. ವ್ಲಾಗ್ಸ್ ವಿತ್ ಕನ್ನಡಿಗ ಚಾನಲ್ಗೆ ಸ್ವಾಗತ. ನಾನು ಹಾಗೆ ಸ್ಮಶಾನಕ್ಕೆ ಒಂದು ಕಾರ್ಯ ಇತ್ತು, ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ನೋಡಿ,
ನಿನ್ ಪಿಂಡ ನಾಯಿ ತಿನ್ನ.
ನೀವು ಈ ಥರ ಬೈಯಕ್ಕಿಂತ ಮುಂಚೆ ಯೋಚನೆ ಮಾಡಿ ನೋಡಿ. ಒಬ್ಬರು ತೀರೋಗಿರೋದ್ಮೇಲೆ ಏನು ಅವರ ಇಟ್ಟಂತ ಎಡೆ ಅಥವಾ ಒಂದು ಅಲ್ಲಿ ಪಿಂಡ ಅಂತ ಹೇಳ್ತಾರೆ, ಅದನ್ನ ಇಟ್ಟಿದ್ರು. ಅದು ಬಂದು ಒಂದು ನಾಯಿ ತಿಂತಾ ಇತ್ತು. ನಾನು ಹತ್ರಕ್ಕೆ ಹೋಗೋಷ್ಟೊತ್ತಿಗೆ ಅದೇ ಅದೇ ಕೊಡ್ತು. ಎಲ್ಲರೂ ಬೈದ್ ಬಿಡ್ತಾರೆ, ನಿನ್ ಪಿಂಡ ನಾಯಿ ತಿನ್ನ, ನಿನ್ ಪಿಂಡ ನಾಯು ತಿನ್ನಲ್ಲ ಅಂತೆಲ್ಲ ಅಂತಾರೆ. ಬಟ್ ಏನು ಈ ಒಂದು ವಿಡಿಯೋ ನೋಡಿದ್ರೆ ನಿಮ್ಗೆ ಫೀಲ್ ಆಗುತ್ತೆ, ಗೊತ್ತಾಗುತ್ತೆ. ಈಗ ನಿನ್ ಪಿಂಡ ನಾಯಿ ತಿನ್ನಲ್ಲ ಅಂದವರು ನೋಡಪ್ಪ ನಾಯಿ ತಿಂತಾ ಇದೆ ಅನ್ಬೋದು. ನಿನ್ ಪಿಂಡ ನಾಯಿ ತಿನ್ನಂತ ಶಾಪ ಹಾಕಿರೋರು ನಾನು ಅಂದಂಗೆ ಆಯ್ತು ಅಂತ ಅನ್ಕೋತಾರೆ. ಏನಂತಾನು ಹೇಳಕ್ಕಾಗಲ್ಲ, ಬಟ್ ತುಂಬಾನೇ ಫೀಲ್ ಆಗುತ್ತೆ ಇವೆಲ್ಲ ನೋಡಿದಾಗ. ಬಟ್ ನಾಯಿ ತಿಂದದ್ದು ಒಳ್ಳೇದು ಕೆಟ್ಟದ್ದು, ನಾವು ಹೋದ್ಮೇಲೆ ತಿಂದ್ರೆ ಏನ್ ಮಾಡೋದು? ಬಟ್ ಆಕ್ಚುಲಿ ಇದನ್ನ ಒಂದು ಏನೊಂದು ಕಾಗೆ ವಾಸು ಅಂತಾರೆ, ಕಾಗೆಗೆ ಎಡೆನ ಇಡ್ತಾರೆ. ಎಡೆ ಇಟ್ಟಿರೋಂಥ ಎಲ್ಲ ಪ್ರಸಾದ ತಗೊಂಡು ಒಂದು ಕಾಗೆಗೆ ಇಡ್ತಾರೆ. ಇಟ್ಟು ಅದು ತಿಂದು ಹೋದ್ಮೇಲೆ ಅವ್ರು ಬಂದು ತಿಂದಿದ್ದಾರೆ ಅನ್ನೋದು ಫೀಲ್ ಆಗುತ್ತೆ. ಬಟ್ ನಾಯಿ ತಿನ್ಬಾರ್ದು ಅಂತಾರೆ, ಏನು ಅಂತಾನೆ ಗೊತ್ತಿಲ್ಲ. ಈಗ ನಾವೆಲ್ಲರೂ ಹೋದ್ಮೇಲೆ ಬಂದ್ ಬಂದು ತಿನ್ಬೋದು, ಹಸುಗಳು ಬಂದು ತಿನ್ಬೋದು, ಹೇಳಕ್ಕಾಗಲ್ಲ.